ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್, ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಹಿಂದೂ ಧರ್ಮದ 51 ಭಕ್ತಿ ಪೀಠಗಳಲ್ಲಿ ಒಂದಾದ ಪಾಕಿಸ್ತಾನದ ಕರಾಚಿ ಬಳಿಯ ಹಿಂಗುಲಾಜ್ ಮಾತಾ ಭಾವಸಾರ್ ಕ್ಷತ್ರಿಯರ ಆರಾಧ್ಯ ದೇವತೆ, ಅತ್ಯಂತ ಶಕ್ತಿಶಾಲಿ ದೇವತೆ. ತನ್ನನ್ನು ನಂಬಿರುವ ಭಕ್ತರಿಗೆ ಒಳಿತನ್ನು ಮಾಡುವ ಹಿಂಗುಲಾಜ್ ಮಾತಾ. ಈಕೆಯ ದೇವಾಲಯ ಪಾಕಿಸ್ತಾನದಲ್ಲಿರುವುದರಿಂದ ನಾನಾ ಕಾರಣಗಳಿಂದಾಗಿ ಅಲ್ಲಿಗೆ ಹೋಗಲಾಗದ ಭಾವಸಾರರ ಭಕ್ತರು ಆಕೆಯನ್ನು ಮನದಲ್ಲಿಯೇ ನೆನೆದು ಪೂಜಿಸುವುದು ವಾಡಿಕೆ. ಅಂತೆಯೇ ಇತ್ತೀಚೆಗೆ ಹಿಂಗುಲಾಜ್ ಮಾತಾ ಜಯಂತಿ ಅಂಗವಾಗಿ ಮೈಸೂರಿನಲ್ಲಿ ಭಾವಸಾರ್ vision India Mysuru royal club ವತಿಯಿಂದ ವೈಭವದ ಹಿಂಗುಲಾಜ್ ಜಯಂತಿಯನ್ನು ಆಚರಿಸಲಾಯಿತು. ಮೈಸೂರಿನ ಅಶೋಕ ರಸ್ತೆ, ಬೆಂಗಳೂರು ಪೇಟೆಯಲ್ಲಿರುವ ಭಾವಸಾರ್ ಕ್ಷತ್ರಿಯ ಸಮಾಜದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಹಿಂಗುಲಾಜ್ ಮಾತಾ ಫೋಟೋ ಇಟ್ಟು ಪೂಜಿಸಿ ಆಕೆಯನ್ನು ಭಕ್ತಿಯಿಂದ ಸ್ತುತಿಸಿದರು. ಭಾವಸಾರ್ ಕ್ಷತ್ರಿಯ ಮಹಿಳಾ ಭಜನಾ ಮಂಡಳಿಯಿಂದ ಲಲಿತಾ ಸಹಸ್ರನಾಮ, ಸಂಗೀತ ವಿದುಷಿ ಶ್ರೀಮತಿ ಯಶೋಧ ಸುಲಾಕೆ ಮತ್ತು ತಂಡದಿಂದ ಭಕ್ತಿಗೀತೆಗಳ ಗಾಯನ ಭಾವಪೂರ್ಣವಾಗಿತ್ತು.
ಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ ಪುಲೋಮಜಾಚಿತಾ ಬಂಧ ಮೋಚನಿ ಬಂಧುಲಾಲಕ ವಿಮರ್ಶ ರೂಪಿಣಿ ವಿದ್ಯಾ ಪ್ರಿಯದಾಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪ್ರಜ್ಞಾನಾಗನರೂಪಿಣಿ ಮಾತೃ ಪಾಲಾಲಸಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಕಟಾಕ್ಷ ಕಿಂಕರಿ ಭೂತ ಕಮಲಾ ಕೋಟಿ ಸೇವಿತಾ ಶಿರಸ್ಥಿತ ಚಂದ್ರನಿಭಾ ಬಾಲಸೇಂದ್ರಾಧನುಪ್ರಭಾ ಹೃದಯಸ್ಥಾನವೇ ಪ್ರಖ್ಯಾ ತ್ರಿಕೋಣಾಂತ ಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ ಪುಲೋಮಜಾಚಿತಾ ಬಂಧ ಮೋಚನಿ ಬಂಧುಲಾಲಕ ವಿಮರ್ಶ ರೂಪಿಣಿ ವಿದ್ಯಾ ಪ್ರಿಯದಾಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪ್ರಜ್ಞಾನಾಗನರೂಪಿಣಿ ಮಾತೃ ಪಾಲಾಲಸಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಕಟಾಕ್ಷ ಕಿಂಕರಿ ಭೂತ ಕಮಲಾ ಕೋಟಿ ಸೇವಿತಾ ಶಿರಸ್ಥಿತ ಚಂದ್ರನಿಭಾ ಬಾಲಸೇಂದ್ರಾಧನುಪ್ರಭಾ ಹೃದಯಸ್ಥಾನವೇ ಪ್ರಖ್ಯಾ ತ್ರಿಕೋಣಾಂತ ವಿಶ್ವಗರ್ಭ ಸ್ವರ್ಣಗರ್ಭ ವರದಾ ವಾಗದೀಶ್ವರಿ ಧ್ಯಾನಗಮ್ಯ ಪರಿಯತ ಸತ್ಯಾನಂದ ಸ್ವರೂಪಿಣಿ ಲೋಪಮುದ್ರಾರ್ಚಿತ ಲೀಲಾ ತ್ರಿತ ಬ್ರಹ್ಮಾಂಡ ಮಂಡಲ ಚರಿತವರ್ಜಿತ ಅನ್ನದ ವಸುಧಾ ವೃದ್ಧ ಬ್ರಹ್ಮಾತ್ಮೈಕ ಸ್ವರೂಪಿಣಿ ಬೃಹತಿ ಬ್ರಹ್ಮಾನಂದ ಬಲಿಪ್ರಿಯ ಭಾಷಾರೂಪ ಬೃಹತ್ಸೇನಾ ಭಾವ ಭಾವ ವಿವರ್ಜಿತ ಸುಖಾರಾಧ್ಯ ಶುಭಕರಿ ಶೋಭನಾ ಸುಲಭಾಗತಿ ರಾಜರಾಜೇಶ್ವರಿ ರಾಜ್ಯದಾಯಿನಿ ರಾಜ್ಯ.
ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ದಿವ್ಯ ವಿಗ್ರಹ ಕ್ಲೀಂಕಾರಿ ಕೇವಲ ಗುಹ್ಯ ಕೈವಲ್ಯ. ಚಿತ್ತ ಯಾಕಿನ್ಯಾಂಬ ಸ್ವರೂಪಿಣಿ ಸ್ವಾಹಾ ಸ್ವಧಾವತಿ ಮೇಧಾ ಶ್ರುತಿ ಸ್ಮೃತಿ ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ ಪುಲೋಮಜಾಚಿತಾ ಬಂಧ ಮೋಚನಿ ಬಂಧುಲಾಲಕ ವಿಮರ್ಶ ರೂಪಿಣಿ ವಿದ್ಯಾ ನಿಯತ ಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪ್ರಜ್ಞಾನಾಗನ ರೂಪಿಣಿ ಮಾತೃ ಬಾಲಾಲಸಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಕಟಾಕ್ಷ ಕಿಂಕರಿ ಭೂತ ಕಮಲಾ ಕೋಟಿ ಸೇವಿತಾ ಶಿರಸ್ಥಿತ ಚಂದ್ರನಿಭಾ ಬಾಲಸೇಂದ್ರಾಧನುಪ್ರಭಾ ಹೃದಯಸ್ಥ ರವಿ ಪ್ರಖ್ಯಾ ತ್ರಿಕೋಣಾಂತರ ವಿಶ್ವಗರ್ಭ ಸ್ವರ್ಣಗರ್ಭ ವರದಾ ವಾಗದೀಶ್ವರಿ ಧ್ಯಾನಗಮ್ಯ ಪರಿವೇದ ಸತ್ಯಾನಂದ ಸ್ವರೂಪಿಣಿ ಲೋಪಮುದ್ರಾ ಚಿತಾ ಲೀಲಾ ತ್ರಿತ ಬ್ರಹ್ಮಾಂಡ ಮಂಡಲ ಅದೃಶ್ಯ ಅದೃಶ್ಯ ರಹಿತ ವಿಜ್ಞಾತ್ರಿ ವೇದವರ್ಜಿತ ಯೋಗಿನಿ ಯೋಗದ ಯೋಗ್ಯ ಯೋಗಾನಂದ ಯುಗಂಧರ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ದ್ವೈತ ದ್ವೈತವರ್ಜಿತ ಅನ್ನದ ವಸುಧಾ ವೃದ್ಧ ಬ್ರಹ್ಮಾತ್ಮೈಕ ಸ್ವರೂಪಿಣಿ ಬೃಹತಿ ಬ್ರಹ್ಮಾನಂದ ಬಲಿಪ್ರಿಯ ಭಾಷಾರೂಪ ಬೃಹತ್ಸೇನಾ ಭಾವ ಭಾವ ವಿವರ್ಜಿತ.
ಭಾವಸಾರ ಕ್ಷತ್ರಿಯ ಸಮಾಜದ ಹಿರಿಯ ಧುರೀಣ, ವಿಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನ ಅಧ್ಯಕ್ಷರಾದ ಸಮಾಜಭೂಷಣ್ ಜಯರಾಮರಾವ್ ಲಾಳಿಗೆ ಅವರ ಸಮ್ಮುಖದಲ್ಲಿ ಬಿವಿಐ ಮೈಸೂರು ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಭಜನಾ ಕಾರ್ಯಕ್ರಮದ ಬಳಿಕ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಹಾಗೂ ಶ್ರೀ ಇಂಗುಲಾಂಬಿಕಾ ದೇವಿಗೆ ಮಹಾಮಂಗಳಾರತಿ, ಮಹಿಳೆಯರಿಂದ ದೀಪದ ಆರತಿಗಳು ನೆರವೇರಿದವು.
जय देव जय देव जय देव महिषासुरमर्दिनि सुरवरईश्वरवरदे तारक सञ्जीवनी जय देव जय देव त्रिभुवन भुवनी पापजय सेनानी चारी श्रमलय.
ನಂತರ ಸಮಾಜಭೂಷಣ್ ಜಯರಾಮರಾವ್ ಲಾಳಿಗೆ, ಭಾವಸಾರ ಮಹಿಳಾ ಭಜನಾ ಮಂಡಳಿಯ ಭಾಗ್ಯಲಕ್ಷ್ಮಿ ನಾಯಕ್, ಸಂಗೀತ ವಿದುಷಿ ಯಶೋಧ ಸುಲಾಕೆ, ಕಾರ್ಯಕ್ರಮದ ಪ್ರಸಾದ ಸೇವಾರ್ಥದಾರರಾದ ಅರವಿಂದ್ ರೇಡೇಕರ್, ಉಮೇಶ್ ಪಿಶೆ ಅವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಯರಾಮರಾವ್ ಲಾಳಿಗೆ ಅವರು ಮೈಸೂರಿನ ಭಾವಸಾರ ವಿಷನ್ ಇಂಡಿಯಾ ರಾಯಲ್ ಕ್ಲಬ್ನ ಸಾಮಾಜಿಕ ಕಾರ್ಯಗಳನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಬಿವಿಐ ಮೈಸೂರು ರಾಯಲ್ ಕ್ಲಬ್ನ ಏರಿಯಾ 103ರ ಡೆಪ್ಯೂಟಿ ಗವರ್ನರ್ ಗಣೇಶ್ ಲಾಳಿಗೆ, ಕಾರ್ಯದರ್ಶಿ ಮಂಜುನಾಥ್ ಲಾಳಿಗೆ, ಉಪಾಧ್ಯಕ್ಷ ಅರವಿಂದ ರೇಡೇಕರ್, ಮಾಜಿ ಅಧ್ಯಕ್ಷ ರಾಜೇಶ್ ಕುತ್ನಿಕರ್, ನಿಯೋಜಿತ ಅಧ್ಯಕ್ಷ ಎಸ್ಎನ್ ಅರುಣ್ ಕುಮಾರ್ ಶೇರ್ಕರ್, ಕ್ಯಾಪ್ಟನ್ ಗೋಪಾಲಕೃಷ್ಣ ರಾವ್, ಬಾಬುರಾವ್, ಮೈನಾವತಿ, ಪುನೀತಾ ಕಲಸೆ, ಭಾವಸಾರ ಮಹಿಳಾ ಭಜನಾ ಮಂಡಳಿಯ ರಶ್ಮಿ ಕುತ್ನಿಕರ್, ವಾಸುದೇವರಾವ್ ಕುತ್ನಿಕರ್ ಇನ್ನಿತರರು ಉಪಸ್ಥಿತರಿದ್ದರು. Please subscribe me Bhavasar channel, like, share and comment.